Ayyappa ನಿಲಕ್ಕಲ್ನ ಏನು ಇಲ್ಲಿ ಒಂದು ಪಾರ್ಕಿಂಗ್ ಲಾಟ್ ಇದೆ, ಇಲ್ಲಿ ಬಂದಿದ್ದೀವಿ. ನೋಡ್ರಿ ಎಷ್ಟು ಗಾಡಿ ಇದಾವೆ, ವೆಹಿಕಲ್ಗಳು ತೋರಿಸ್ತೇನೆ ನಿಮಗೆ ಇವಾಗ. ಫುಲ್ ವೆಹಿಕಲ್ಗಳು, ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿನೇ ತೋರಿಸ್ತಾ ಇದ್ದೀನಿ, ಎಲ್ಲ ಕಡೆ ವೆಹಿಕಲ್ಲು. ಅಯ್ಯಪ್ಪ ಇಲ್ಲಿಂದ ಏನು ಶಬರಿಮಲೆಗೆ ಏನು ಬಿಡ್ತಾ ಇಲ್ಲ ಮೇಲಕ್ಕೆ, ನೀಲ್ಕಲ್ ಒಳಗೆ ಸ್ಟಾಪ್ ಕೊಡ್ತಾ ಇದ್ದಾರೆ. ನಾವು ಇಲ್ಲಿಂದ ಎಳೆದು ಇಲ್ಲಿಂದ ಏನು ಗೌರ್ಮೆಂಟ್ ಬಸ್ ಇದಾವೆ ಅದ್ರಲ್ಲಿ ಹೋಗ್ಬೇಕಾಗತ್ತೆ. ಸರಿ ಹೋಗೋಣ ಇವಾಗ. ಅಯ್ಯಪ್ಪ ಎಲ್ಲ ಇರುಮುಡಿ ಇದ್ರಲ್ಲಿದ್ದಾವೆ, ಇವಾಗೆಲ್ಲ ಬಿಸ್ತಾ ಇದ್ದೀನಿ. ಇಲ್ಲಿಂದ ಸೀದಾ ಶಬರಿಮಲೆಗೆ ಎಲ್ಲವನ್ನೂ ತಗೊಂಡು ಹೋಗ್ಬೇಕು ಇರುಮುಡಿನ ಇವಾಗ. ನಿನ್ನೆ ವಯನಾಡಿನ ಮಳೆ ಬಂದಿತ್ತು, ಅದಕ್ಕೆ ಫುಲ್ ನೀರಿದಾವೆ ಮೇಲೆ, ಪಾಟ್ ಮುಚ್ಚಿರೋದಕ್ಕೆ ಏನಾಗಿಲ್ಲ. ನಾಲ್ಕು ಬಾಕ್ಸ್ ಒಳಗೆ ಇಪ್ಪತ್ತ್ಮೂರು ಇರುಮುಡಿ ಇರೋದು ಇವಾಗ. ಎಲ್ಲ ಇಳಿಸ್ಬಿಡೋದು ಇವಾಗ ತೊಳಕ್ಕೆ. ಅಯ್ಯಪ್ಪ ಎಲ್ಲ ಪ್ರೈವೇಟ್ ವೆಹಿಕಲ್ಗಳ್ನು ನೀಲ್ಕಲ್ನೊಳಗೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ನಾವು ಏನು ಕೇರಳ ಗೌರ್ಮೆಂಟ್ ಬಸ್ ಇದಾವೆ, ಆ ಗೌರ್ಮೆಂಟ್ ಬಸ್ಸಲ್ಲಿ ಮೇಲೆ ಶಬರಿಮಲೆಗೆ ಹೋಗ್ಬೇಕು. ಯಾವುದೇ ಪ್ರೈವೇಟ್ ವೆಹಿಕಲ್ನ ಅಲೋ ಮಾಡೋದಿಲ್ಲ ಮೇಲ್ಗಡೆಗೆ. ಸೊ ನಾವಿವಾಗ ಪ್ರೈವೇಟ್ ಬಸ್ ಪ್ರೈವೇಟ್ ವೆಹಿಕಲ್ನ ಬಿಟ್ಟು ಈ ಗೌರ್ಮೆಂಟ್ ಬಸ್ನ ಹತ್ತುತ್ತೀವಿ. ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ವಿ. ಅಯ್ಯಪ್ಪ ಜನ ಮಾತ್ರ ಫುಲ್ ಇದಾರೆ ಅಯ್ಯಪ್ಪ, ಗುಡ್ಡ ತುಂಬ ಬೆಟ್ಟ ತುಂಬ ಜನ, ಎಲ್ಲಿ ನೋಡಿದ್ರು ಜನ ಜನ ಜನ. ಡ್ರೈವರ್ ಸ್ವಾಮಿ ಟಿಕೆಟ್ ಎಷ್ಟು? ಟಿಕೆಟ್ ಟಿಕೆಟ್ ಎಷ್ಟು? ಟಿಕೆಟ್ ರೇಟ್ ಎಷ್ಟು? ಎಷ್ಟು ticket rate? Ticket price ticket price forty rupees. Ayyappa K S R T ಸಿನೇ ಇದೆ, ಪ್ರೈವೇಟ್ ಇದೆ. ಪ್ರೈವೇಟ್ನವ್ರು ಎಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. K S R T C ಬರೀ ನಲ್ವತ್ತು ರೂಪಾಯಿ. K S R T C ಅಂದರೆ ಕೇರಳ ಗೌರ್ಮೆಂಟ್ ಬಸ್ಗಳು. ಪ್ರೈವೇಟ್ ಬಸ್ ನಾವು ಇದನ್ನು ಮಾತಾ ಇವರು ಹೇಳಿರೋದು ಇವಾಗ ಐವತ್ತು ರೂಪಾಯಿ ಅಂತ. ಸೊ ಈ ಬಸ್ಸಿಗೆ ಹತ್ತಾ ಇದೀವಿ. ಗುರುಸ್ವಾಮಿ ಹೋಗ್ಬೇಡ್ರಿ, ನಿಧಾನಕ್ಕೆ ಹೋಗ್ರಿ.
ಅಲ್ಲ ಅಲ್ಲ ಅಲ್ಲ.
Ayyappa Pamba ನದಿ ನೋಡ್ರಿ ಅಯ್ಯಪ್ಪ, ಎಷ್ಟು ಜನ ಅಯ್ಯಪ್ಪ ಇದ್ದಾರೆ, ಎಲ್ಲ ಸ್ನಾನ ಮಾಡಕತ್ತಾರೆ, ಮಡಿ ಹಾಕ್ತಾ ಇದಾರೆ. ಇವಾಗ ಮಡಿ ಹಾಕಿಂತ ಮುಂಚೆ ಎಲ್ಲ ಇರುಮುಡಿಗಳನ್ನ ಇಳಿಸಿ ಇಲ್ಲಿ ಮೊದಲು ನಾವು ಪೂಜೆ ಮಾಡ್ಬೇಕಾಗತ್ತ. ಇವಾಗೆಲ್ಲ ಇರುಮುಡಿ ಇಳಿಸ್ತಿದೀವಿ, ಗುರುಸ್ವಾಮಿ ಅವ್ರು ಇಳಿಸ್ತಾ ಇದಾರೆ ಇಲ್ಲಿ ಇವಾಗ. ಹೋರಿ ಅಯ್ಯಪ್ಪ ಹೋರಿ, ಮುಂದಕ್ಕೆ ಹೋರಿ ಒಬ್ಬೊಬ್ರ. ಸರಿ ಅಯ್ಯಪ್ಪ, ನೀವು ಗಾ ಜಾಗ ಬಿಡ್ರಿ ಅಯ್ಯಪ್ಪ, ಅವ್ರದ್ದೊಂದು ಇಳಿಸಿ. ಶರಣಮಯ್ಯಪ್ಪ ಶರಣಮಯ್ಯಪ್ಪ, ಹರಿಹರ ಸುತನೆ ಆನಂದ ಸುತನೆ ಅಯ್ಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ
ಶರಣಮಯ್ಯಪ್ಪ. ಓಂ ಹರಿಸ್ತೇನೆ ಆನಂದ
ಶರಣಮಯ್ಯಪ್ಪ ಶರಣಮಯ್ಯಪ್ಪ
ಸ್ವಾಮಿಯೇ, ಗುರು ಸ್ವಾಮಿಯೇ, ಪಂಪ ದೀಪವೇ, ಪಂಪ ಸ್ನಾನವೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ, ಹರಿಹರ ಸುತನೆ ಆನಂದ ಚಿತ್ತನೆ ಅಯ್ಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯ. ಓಂ ಶ್ರೀ ಸ್ವಾಮಿಯೇ, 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 ಓಂ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
sabarimala ഭഗവാൻ അയ്യപ്പ സ്വാമിയുടെ അന്നദാനം നടന്നു വരുന്നു. എല്ലാ സ്വാമി ഭക്തന്മാരും ഈ അന്നദാനത്തിൽ പങ്കെടുത്ത് സായുജ്യമടയണമെന്ന് സ്വാമി നാമത്തിൽ അറിയിക്കുന്നു. സ്വാമി ശരണം, സ്വാമിയെ ശരണമയ്യപ്പ.
Ayyappa Pampa ತೀರ್ಥದಲ್ಲಿ ಎರುಮುಡಿಗೆಲ್ಲ ಪೂಜೆ ಸಲ್ಲಿಸಾಯ್ತು. ಇಲ್ಲಿಂದ ಪಾದಯಾತ್ರೆ ನಮ್ಗೆ ಸ್ಟಾರ್ಟ್ ಆಗ್ತಾ ಇದೆ. ಟೋಟಲ್ ಏಳುವರೆ ಕಿಲೋಮೀಟರ್ ಪಾದಯಾತ್ರೆ ಮಾಡ್ಬೇಕಾಗುತ್ತೆ ಶಬರಿಗಿರಿ ಮುಟ್ಟೋದಕ್ಕೆ. ಭಾಳ ಜನ ಬಂದಿದ್ದಾರೆ ಸ್ವಾಮಿ ಅಯ್ಯಪ್ಪರು. ನಾವು ಅದ್ರಲ್ಲಿ ಹೋಗ್ತಾ ಇದೀವಿ ಇವಾಗ.
സ്വാമി ശരണം,
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
ಇರ್ತಾರೆ, ಅವ್ರು ಕೊಟ್ರಂತ ಬಾಣ ಇಲ್ಲಿ ಸಿಗಿಸ್ತಾರೆ. ಅಪ್ಪ ಜಯ ಅಯ್ಯಪ್ಪ ಜೊತೆಗಿದ್ದೀರಲ್ಲ, ಚಾಕು ನಾವು ಎಲ್ಲಿಟ್ರು ಚಾಕು ತಗೊಂಬಂದ್ರಲ್ಲ.
Ayyappa ನೀವೇನು ನೋಡ್ತಾ ಇದ್ದೀರಿ ಇವಾಗ, ಇದು ಶಬರಿಮಲೆಯಲ್ಲಿರ್ತಕ್ಕಂಥ ಹದಿನೆಂಟು ಪಡಿ ಮೆಟ್ಲನ್ನು ಹತ್ತಕ್ಕಂತಕ್ಕಂಥ ಸಾಲಿದು. ನೀವು ನೋಡ್ಬೋದು, ಅಲ್ಲಿ ಕಾಯಿ ಹೊಡಿತಾ ಇದ್ದಾರೆ ಸನ್ನಿಧಾನದ ಮುಂದೆ. ಕಾಯಿ ಹೊಡೆದ್ಬಿಟ್ಟು ಹದಿನೆಂಟು ಪಡಿ ಮೆಟ್ಲನ್ನ ಹತ್ತೋದು ಇವಾಗ. ಅಯ್ಯಪ್ಪ ನಾವೇನು ಶಬರಿಮಲೆ ಬರೋ ಅಂತ ಅಯ್ಯಪ್ಪ ಸ್ವಾಮಿಯ ಭಕ್ತರು ಇರುಮುಡಿಯಲ್ಲಿ ತುಪ್ಪದ ಕಾಯನ್ನ ತಗೊಂಡ್ ಬಂದಿರ್ತೀವಿ. ಆ ತುಪ್ಪದ ಕಾಯನ್ನ ಇಲ್ಲಿ ನಾವು ಹಾಕ್ತಾ ಇರೋದು ಇವಾಗ. ಅಯ್ಯಪ್ಪ ನೀವೇನ್ ನೋಡ್ತಾ ಇದ್ದೀರಿ, ಇದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ. ಸನ್ನಿಧಾನದಲ್ಲಿ ನಾವು ಹಿಂಭಾಗದಿಂದ ಇದನ್ನ ನೋಡ್ತಾ ಇರೋದು. ಫುಲ್ ಕ್ಯೂ ಇದೆ, ಜನ ಮಾತ್ರ ಫುಲ್ ಇದ್ದಾರೆ.
ಮೇಲೆ ಎತ್ಕೊಡ್ರಿ.
ಭಕ್ತಾದಿಗಳು ಭಗವಂತನಿಗೆ ಶ್ರೇಷ್ಠವಾದ ಅನ್ನದಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನದಾನ ಪ್ರಭುಗಳಾದ ಅಯ್ಯಪ್ಪ ಸ್ವಾಮಿಯ ಪ್ರಸಾದವನ್ನ ಸ್ವೀಕರಿಸಿ. ಮೂರು ಗಂಟಲ ಮುಪ್ಪೈ ನಿಮಿಷ.
ಅಯ್ಯಪ್ಪ ಸತತ ಒಂಬತ್ತು ತಾಸು ಕಾದು ನಡೆದು ಕೂತು ಆ ಏನದು ಇರುಮುಡಿನ ತಲೆ ಮೇಲೆ ಹೊತ್ತು ಇಳಿಸ್ಲಿಲ್ದಂಗೆ ಕೊನೆಗೂ ಅಯ್ಯಪ್ಪನ ದರ್ಶನ ಆಯ್ತು. ಇವಾಗ ಒಂದ್ ಸ್ವಲ್ಪ ಸಾರ್ಥಕ ಅನಿಸ್ತಾ ಇತ್ತು ನನಗೆ ಹೇಳ್ಬೇಕಂದ್ರೆ. ಭಾಳ ಖುಷಿ ಆಗ್ತೈತೆ. ನೋಡ್ಬೋದು ಸುತ್ತಲೂ ಎಷ್ಟು ಜನ ಇದಾರೆ. ಅದ್ರ ನಡುವೆ ಗಂಟೆನೂ ಸಿಕ್ತು ಮೂರನೇ ವರ್ಷಕ್ಕೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ. ಸೊ ನೋಡ್ರಿ ಇಲ್ಲೆಲ್ಲ ನಮ್ಮ ಅಯ್ಯಪ್ಪಗಳು ಕೂತಿದಾರ. ಅಯ್ಯಪ್ಪ ಹೆಂಗಾಯ್ತು ದರ್ಶನ? ಹೆಂಗಾಯ್ತ? ಹೆಂಗ ಅಯ್ಯಪ್ಪ ಹೆಂಗಾಯ್ತು ದರ್ಶನ?
ಸ್ವಾಮಿ ದರ್ಶನ ಆಯ್ತ್ರಿ ಅಪ್ಪ. ಅಯ್ಯ ಒಳ್ಳೆ ದರ್ಶನ ಆಯ್ತ್ರಿ ಅಪ್ಪ.
ಗುರುಸ್ವಾಮಿ ಹೆಂಗಾಯ್ತ? ಕನ್ಯಾಸ್ವಾಮಿ ಜೊತೆ ಬಂದದ್ಕೆ ಸಾರ್ಥಕ ಆತಲ್ಲ. ಹೌದ್ರ ಫುಲ್ ಜವಾಬ್ದಾರಿ. ಏ ಏನ್ ಸ್ವಾಮಿ ಭಾಳ ಖುಷಿಯಾಗಿರ್ಬೇಕಾಗ್ಯಾರ. ಒಂಬತ್ತು ತಾಸು ನಡ್ಕೊಂಡ್ ಬಂದ್ರ ಅದು.
ಮೂರುವರೆ ತಾಸು ಅಲ್ ಸ್ವಾಮಿ, ಮಧ್ಯಾಹ್ನ ಒಂದು ಗಂಟೆ ಐತಿರಿ ಎರೆಮಲೆನ.
ಅದೇ ಮತ್ತೆ ಒಂಬತ್ತು ತಾಸು ಅಲ್ ಸ್ವಾಮಿ.
ಹಾ ಮತ್ತೆ ಒಂಬತ್ತು ತಾಸು ಆಯ್ತು ಸ್ವಾಮಿ. ಒಂಬತ್ತು ತಾಸು ಕಾದಿದ್ಕೆ ಸಾರ್ಥಕ ಆಯ್ತು ಸ್ವಾಮಿ.
ನಿಜ ಅಯ್ಯಪ್ಪ, ಭಾಳ ಕಾದ್ ಕಾದ್ ನಾವು ದರ್ಶನ ಮಾಡಿರೋದು. ಎಲ್ಲಿ ಸಿಗೋದೇ ಇಲ್ಲ. ಟಿ ವಿ ಮಾಧ್ಯಮ ನೋಡಿ ನೋಡಿ ಹೆದರಿಕೆನ ಬಿದ್ದ್ಬಿಟ್ಟಿದ್ರು ಭಾಳ ಅಯ್ಯಪ್ಪಗಳು, ಆ ದರ್ಶನ ಆಗತ್ತೋ ಇಲ್ಲ ಅಂತ. ಆದ್ರೆ ಇತ್ತು ಕ್ರೌಡ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದರಲ್ಲೂ ನಾವು ಏನೋ ಒಂದು ಸ್ವಲ್ಪ ಸಾಹಸ ಮಾಡಿ ಭಾಳ ಅಂದ್ರೆ ಭಾಳನೇ ಸಮಸ್ಯೆ ಇತ್ತು. ಅಷ್ಟಕ್ಕೊಂದು ಏನು ಒಳ್ಳೆ ರೀತಿ ಸವಲತ್ತುಗಳಿಲ್ಲ ಕೇರಳ ಗೌರ್ಮೆಂಟ್ ಕಡೆಯಿಂದ. ಆದ್ರೂ ಅಯ್ಯಪ್ಪಗಳೆಲ್ಲ ಏನು ಅದ್ರ ಬಗ್ಗೆ ಬೇಜಾರಾಗದೆ ಸ್ವಾಮಿ ದರ್ಶನಕ್ಕೋಸ್ಕರ ಅಷ್ಟೆಲ್ಲ ಕಷ್ಟ ಬಿದ್ದು ಇಲ್ಲಿ ಮಠ ಬರ್ತಾರೆ. ಸೊ ಅದಕ್ಕೊಂದು ಏನಂದ್ರೆ ಆ ಸ್ವಾಮಿಯ ದರ್ಶನ ಆಯ್ತಲ್ಲ, ಎಲ್ಲ ಮರೆಸ್ಬಿಡುತ್ತೆ. ನಮಗೂ ಅದೇ ಭಾವನೆ ಬಂದಿರೋದು. ಮತ್ತೊಂದು ಇನ್ನೊಂದು ಸ್ವಲ್ಪ ಬಿಟ್ಟು ನಾವು ಮತ್ತೆ ಸಿಗ್ತೀವಿ, ಇನ್ನೂ ಬರೋ ಅಂಥವ್ರು ಇದ್ದಾರೆ ನಮ್ಮ ಅಯ್ಯಪ್ಪಗಳು.